Hi hello ನಮಸ್ತೆ, welcome back to Belagavi couples YouTube channel. ಇವತ್ತಿನ Sunday vlog ಏನಪ್ಪ ಅಂದ್ರೆ ಹಂಗೆ ಡೈಲಿ ವ್ಲಾಗ್ ಆಗಿರುತ್ತೆ. ಇವತ್ತು ಇನ್ನೂ ನಾಷ್ಟ ಮಾಡಿಲ್ಲ, ಟೈಮ್ ಒಂಬತ್ತು ಗಂಟೆ ಆಗೈತಿ. ನಾಷ್ಟ ಮಾಡ್ಬೇಕೀಗ. ಏನೇನು ಮಾಡಿದಾಳೆ ಇವತ್ತು ಸ್ಪೆಷಲಾಗಿ ನೋಡೋಣ ಬರ್ರಿ. ನಾಷ್ಟ ಮಾಡಿಕೊಂಡು ಇವತ್ತು ಸಂಡೇ ಎಲ್ಲ ಇವತ್ತು ಏನೇನು ಆಗ್ತೈತಿ, ಮನೆಗೆ ಯಾರ್ಯಾರು ಬರ್ತಾರೆ, ಯಾರ್ಯಾರು ಹೋಗ್ತಾರೆ, ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ತೋರಿಸ್ತೀವಿ ಬರ್ರಿ ಈ ವಿಡಿಯೋದಾಗ. ನೋಡ್ರಿ ಮುಂದಿನ ವಿಡಿಯೋ ಸ್ಕಿಪ್ ಮಾಡಿದೆ. ಮತ್ತು ಯಾರು ಹೊಸದಾಗಿ ನಮ್ಮ ವಿಡಿಯೋ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಸಂಡೇ, ಊರೊಳಗೆ ಮಳೆ ಆಗಿರೋ ಕಾರಣ ಫುಲ್ ಬೆಳಗಾವಿ ತುಂಬ ಕರೆಂಟೇ ಇಲ್ಲ. ಅವನು ಅವ್ನು ಕರೆಂಟ್ ತೆಗೆದ್ಬಿಟ್ರೆ ಒಂದು ರಾತ್ರಿನೇ ಹೋಗಿದಾವ, ಇನ್ನೂ ಬಂದಿಲ್ಲ. ಇಲ್ಲಿ ರೈಸಿಗೆ ಇಟ್ಟಿದ್ದಾಳೆ. ಆಮೇಲೆ ಇಲ್ಲೇನಪ್ಪ ಅಂದ್ರೆ ಜುನ್ಕ ಮಾಡಿದಾಳು, ಕಡ್ಲಿ ಹಿಟ್ಟಿನ ಪಲ್ಯ, ಕಡ್ಲಿ ಹಿಟ್ಟು ಪಲ್ಯ ಅಂತೀವಿ ನಾವು. ಇಲ್ಲಿ ಸ್ಯಾಂಡ್ಗಿ, ನಾವು ಕುರುಡಿಗೆ ಅಂತೀವಿ, ಈ ಕಡೆ ಎಲ್ಲ ಸ್ಯಾಂಡ್ಗಿ ಅಂತಾರೆ. ಮತ್ತು ಇಲ್ಲೆಲ್ಲ ಪೂರಿ ಅದಾವ, ಇಲ್ಲಿ ಪೂರಿ ಅದಾವ, ರೈಸ್ ಐತಿ, ಎಲ್ಲ ಜುನ್ಕ ಐತಿ. ಇವತ್ತು ಚಟ್ನಿ ಕಾಂಬಿನೇಷನ್, ಈ ಕಡೆ ಕೊಬ್ಬರಿ ಚಟ್ನಿನೂ ಅಲ್ಲ, ಈ ಕಡೆ ಆ ಚಟ್ನಿನೂ ಅಲ್ಲ, ಬಟಾಟೆ ಚಟ್ನಿ ಅಲ್ಲ, ಯಾವ ಚಟ್ನಿನೂ ಅಲ್ಲ, ಸಾಂಬಾರ್ನೂ ಅಲ್ಲ. ಜುನ್ಕದ ಜೊತೆ ಪೂರಿ ತಿನ್ನೋಣ ಬರ್ರಿ. ಇವತ್ತು ಟೇಸ್ಟ್ ಹೆಂಗಿರ್ತೈತೆ ಅಂತ ನೋಡೋಣ. ಆ ಟೇಸ್ಟ್ ನಿಮಗೂ ಹೇಳ್ತೇನೆ, ನೋಡೋಣ ಹೆಂಗಿರ್ತೈತಿ, ನೀವು ಮಾಡ್ಕೊಂಡು ನೋಡಿರಿ. ಬರ್ರಿ ಈಗ ನಾಷ್ಟ ಮಾಡೋಣ. ಈಕೆ ನೋಡ್ರಿ ಇಲ್ಲಿ ಕತ್ತಲ್ದಾಗ ಕುಂತು ಏನು ಮಾಡತ್ತ, ಏನು ಮಾಡತ್ತೀರಿ ಮೇಡಮ್?
ಚಾರ್ಜ್ ಇಲ್ಲ ಮೊಬೈಲ್ ಸುಮ್.
ಕರೆಂಟ್ ಹೋಗಿಬಿಟ್ಟಿದಾವ, ಮೊಬೈಲ್ ಬೇರೆ ಚಾರ್ಜ್ ಇಲ್ಲ. ಚಾರ್ಜ್ ಎಷ್ಟೈತಿ? ಇದು ಹಳೆ ಮೊಬೈಲ್, ಇದನ್ನ ಯಾಕೆ ಹಿಡ್ಕೊಂಡು ಕೂತಿ ನೆನಪಿಗೆ?
ಹಳೆ ಮೊಬೈಲ್.
ಹಳೆ ಮೊಬೈಲ್ ಚಾರ್ಜ್ ಖಾಲಿ ಆಗೈತಿ, ಅದಕ್ಕೆ ಹಳೆ ಮೊಬೈಲ್ ಹಿಡ್ಕೊಂಡು ಕುಂತಾಳೆ ಈಕೆ. ಅವ್ನು ಅಷ್ಟೊಂದು ಬಡಮ್ ಬರ್ರಿ, ಹೊಟ್ಟೆ ಹಸ್ತೈತಿ. ಆಕೆ ಅಂತ ಅಂಥದ್ದು ಇಂಥದ್ದು ತಿಂದುಬಿಟ್ಟಾಳ, ಆಕೆಗೆ ಹೊಟ್ಟೆ ತುಂಬೈತಿ. ನಾವೀಗ ನಾಷ್ಟ ಮಾಡೋಣ. ನೋಡ್ರಿ ಇಲ್ಲಿ ಪುರಿ ಐತಿ, ಸಂಡಿಗೆ ಐತಿ, ಆಮೇಲೆ ಕಡ್ಲಿ ಪಲ್ಯ, ಕಡ್ಲಿ ಹಿಟ್ಟಿನ ಪಲ್ಯ ಅಂದ್ರೆ ಏನಂತಾರೆ, ಜುನ್ಕ ಅಂತಾರನ. ಜ ಎಲ್ಲ ಕಾಂಬಿನೇಷನ್ ಇವತ್ತು ಟೇಸ್ಟ್ ನೋಡೋಣ ಹೆಂಗಿರ್ತೈತಂತ. ಆ ಎಕ್ಸೈಟ್ಮೆಂಟ್ ಒಳಗದೀನಿ ಹೆಂಗೆ ಇರ್ತೈತಿ ಟೇಸ್ಟ್ ಅಂತ. ಹ್ಞೂ ಪರವಾಗಿಲ್ಲ, ಟೇಸ್ಟ್ ಮಸ್ತ್ ಐತಿ. ಈ ಚಪಾತಿ ಒಳಗೆ ಜುನ್ಕ ಹಚ್ಕೊಂಡು ತಿಂದ್ರೆ ಹೆಂಗಿರ್ತೈತಲ್ಲ ಹಂಗೈತೆ ಟೇಸ್ಟ್. ಕಾಂಬಿನೇಷನ್ ಮಸ್ತ್ ಐತಿ. ಯಾರು ತಿಂದಿರೋ ಇಲ್ಲೋ ಕಡ್ಲಿ ಹಿಟ್ಟಿನ ಪಲ್ಯ ಒಳಗೆ ಅಂದ್ರೆ ಜುನ್ಕದೊಳಗೆ ಪುರಿ ಯಾರು ತಿಂದಿರನ ಕಮೆಂಟ್ ಮಾಡಿರಿ. ನಾನಂತೂ ಫಸ್ಟ್ ಟೈಮ್ ತಿನ್ನತ್ತೀನಿ ಇದು. ಮಸ್ತ್ ಆಗೈತಿ. ನಾಷ್ಟ ಮಾಡೋಣ. ಮತ್ತು ಇವತ್ತೊಬ್ಬರು ಮನೆಗೆ ಬರತ್ತಾರ, ಅವ್ರು ಯಾರಂತ ಬಂದಮೇಲೆ ತೋರಿಸ್ತೀವಿ. ಓಕೆ, ಅಕ್ಕಿ ಅಂತೂ ಅದು ಇದು ಚಹಾ, ಬ್ರೆಡ್, ಬಿಸ್ಕಿಟ್ ಎಲ್ಲ ತಿಂದು ಕುಂತಾಳ. ಇಲ್ಲಿ ಬಂದು ನೋಡಿ ಮೇಡಮ್, ನಿಮ್ದೆಲ್ಲ ಆಗೈತಲ್ಲ, ಯಾಕೆ ಬಂದಿರಿ?
ನಾವು ತಿಂತೀರಿ.
ಹೆಂಗಿದೆ ಕಾಂಬಿನೇಷನ್ ಟೇಸ್ಟ್?
ಸಾಲ್ಟ್ ಮಲಕಿ
ನಾ ಹಾಕಿನಿ
ಜುನಕಕ್ಕ ನೀನೇ ಹಾಕಿದೆ ಅಲ್ಲ ಮತ್ತೆ.
ಉಪ್ಪು, ನಾ ಹಾಕಿಲ್ಲ, ಉಪ್ಪು ನೀನು ಹಾಕಿದೆ.
ನೀನೇ ಹೊಳೆ ಬಂದು ಹತ್ತಿಲ್ಲ ಅಂತ ಹಾಕಿದ್ದೀಯಲ್ಲ, ಸುಳ್ಳು ಹೇಳ್ತಿ.
ಬರೋಬ್ಬರಿ ಆಗೈತೆ ನಂಗೆ, ಅದು ನಿನಗೆ ಭಾಳ ಅನ್ಸತ್ತೈತೆ ನಾವು ಮಸ್ತ್ ಆಗೈತಿ. ಓಕೆ, ಟೇಸ್ಟ್ ನೋಡಿದಂತೂ ಆಯಿತು. ಇನ್ನು ನಾಷ್ಟ ಮಾಡಿ ಮತ್ತೆ ಸಿಗ್ತೀವಿ. ಮತ್ತು ಇವತ್ತು ಮನೆಗೊಬ್ರು ಬರತ್ತಾರ, ಅವ್ರು ಯಾರಂತ ತೋರಿಸ್ತೀವಿ, ಅವ್ರ ಜೊತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಓಕೆ, ಅಲ್ಲಿವರೆಗೂ ನೋಡ್ತಾ ಇರಿ ವಿಡಿಯೋ.
ಇನ್ನಟ ಎಂಟಕ್ಕ ಬಂದ್ ನೋಡೋದೈತಿಲ್ಲ.
ಎಷ್ಟೊತ್ತಿಗೆ ಬಿಟ್ರಿ?
ಗಾಡಿ ಬಸ್ ಗಾಡಿ ಸ್ಲೋ ಇಲ್ಲ, ಗಾಡಿ ಸ್ಲೋ ಇತ್ತು.
ಹಾಂ, ಗಾಡಿ ಸ್ಲೋ ಐತಂತ ಬರಾಕತ್ತ ಒಂದು ತಿಂಗಳಾತ, ನಾ ಈಗ ಬಂದು ಮುಟ್ತಾವಲ್ಲ ಗಾಡಿ. ಓಕೆ ಫ್ರೆಂಡ್ಸ್, ಬಂದರು ನೋಡ್ರಿ. ಇವರ ಬರೋರಿದ್ರು, ಇವರ ಶ್ರೀದೇವಿ ಅವರ ಅಪ್ಪ ಅವ್ವ ಬರೋರಿದ್ರು, ಬಂದರು ಫೈನಲ್ ಆಗಿ. ಈಗ ಟೈಮ್ ಏಳು ಗಂಟೆ ಆಗೈತಿ. ಈಗ ಮೂವಿ ಟೈಮ್, ಪಿಕ್ಚರ್ ನೋಡತ್ತಾರ. ನಾ ಸ್ವಲ್ಪ ಹೊರಗಡೆ ಹೋಗಿ ಬರ್ಬೇಕು. ಹೊರಗಡೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರತೈತ್ರಿ. ಮುಂಜಾನಿಂದ ಹತ್ತಿದ್ದು ಬಿಡವಾತ ಅವನು ಅವನು ಹೊರಗೆ ಹೋಗಂಗೂ ಇಲ್ಲ ಬಿಡಂಗೂ ಇಲ್ಲ. ಕೆಟ್ಟ ತಂಪ ಥಂಡಿ ಮಳೆ, ಒಳಗೆ ಬೆಚ್ಚಗೆ ಕುಂದ್ರದು, ಹೊರಗೆ ಹೋಗಂತೇನೆ ಇಲ್ಲ. ಆದರೂ ಹೊರಗೆ ಹೋಗಿ ಬನ್ನಿ. ಏನು ತೊಗೊಂಬಂದ್ನಪ್ಪ ಅಂದ್ರೆ ಹೊರಗೆ ಹೋಗಿ ಇವತ್ತು ಗೊತ್ತಿರ್ಬೋದು ನಿಮ್ಗೆ, ಸಂಡೇ ಅಂತೂ ಚಿಕನ್ನ ನಾವು ಮಾಡೇ ಮಾಡ್ತೀವಿ. ಅವ್ರು ಬಂದಾರಂತ ಏನು ಸ್ಪೆಷಲ್ ಇಲ್ಲ, ನಾವು ಆಲ್ರೆ ಸಂಡೇಗೊಮ್ಮೆ ಚಿಕನ್ ಮಾಡೇ ಮಾಡ್ತೀವಿ. ನೋಡಿರಿ, ಆಲ್ರೆಡಿ ಚಿಕನ್ ರೆಡಿ ಆಯ್ತಾ. ಚಿಕನ್ ರೆಡಿ ಆಗಾಕತ್ತೈತಿ. ಇನ್ನು ಊಟ ಮಾಡೋ ಸಮಯವಾಗಿದೆ. ಟೈಮ್ ಒಂಬತ್ತು ಗಂಟೆ ಆಗೈತಿ. ಚಿಕನ್ ಅಂತೂ ಕುದಿಯಾಕತ್ತೈತಿ. ಓಕೆ, ಚಿಕನ್ ರೆಡಿ ಆಗಲಿ, ಇನ್ನೊಂದು ಐದು ನಿಮಿಷ ಕುದಿಬೇಕು. ನಾವು ಸ್ವಲ್ಪ ಹೊರಗಡೆ ಮಾತು ಹೇಳ್ಕೊತ ಕುಂದ್ರೋಣ್ರಿ. ಈಗ ಮಾತು ಹೇಳ್ಕೊತ ಕುಂದ್ರೋನು, ಹಂಗೆ ಸ್ವಲ್ಪ ಮೂವಿ ನೋಡೋಣ. ಮೂವಿ ಟೈಮ್ ಇದೆ ಇದು. ಪಿಕ್ಚರ್ ಮಸ್ತ್ ಹತ್ತೈತಿ, ಚಂದ್ರ ಚಕೋರಿ ಕನ್ನಡ ಪಿಕ್ಚರ. ಪಿಕ್ಚರ್ ನೋಡ್ಕೊತ ಆರಾಮ್ ಮಾತು ಹೇಳ್ಕೊತ ಕುಂತಿದ್ದೇವ್ರಿ.
ಅವನು ತೆಗಿಬೇಕು. ಚಂದ್ರ ಚಕೋರಿ ಅಡ್ವರ್ಟೈಸ್ ಬಂತು, ಹಾಗಾಗಿ ದೊಡ್ಡ ಮನೆ ಹುಡುಗ ಹಚ್ಚಿದೀವಿ. ದೊಡ್ಡ ಮನೆ ಹುಡುಗ ಒಂದು ಹತ್ತಿತ್ತ. ಓಕೆ, ಫೈನಲ್ ಆಗಿ ಊಟ ಮಾಡತ್ತೀವಿ ನೋಡ್ರಿ. ಚಿಕನ್ ರೋಟಿ, ಅನ್ನ ಸಾಂಬಾರ್, ಚಿಕನ್ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋನು. ಮಸ್ತಾಗೈತಿ. ಓಕೆ, ನಾವನಿಕೆ ಏನಾರ ಮಾಡಂದ್ರೆ ಸಿಕ್ಕಾಪಟ್ಟೆ ಖಾರ ಉಪ್ಪು ಒಗದು ಬಿಡ್ತಾಳೆ. ಆದರೂ ಇವತ್ತು ಬೆಸ್ಟ್ ಆಗೈತಿ, ಖಾರನೂ ಆಗಿಲ್ಲ ಉಪ್ಪುನೂ ಆಗಿಲ್ಲ. ನೋಡ್ರಿ ಚಿಕನ್ ಚಿಕನ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಓಕೆ, ಫೈನಲ್ ಆಗಿ ಊಟನೂ ಮುಗೀತ್ರಿ. ಊಟ ಆದ್ಮೇಲೆ ನಮಗಂತೂ ಎಲೆ ಅಡ್ಕೊ ಎಲೆ ಅಡಿಕೆ ಹಾಕ್ಕೊಳ್ಳೋ ಅಭ್ಯಾಸ ಇಲ್ಲ. ಈ ನಮ್ಮ ಮೇಡಮ್ಗೆ ಮತ್ತು ಅವ್ರ ಅಪ್ಪರಿಗೆ ಅವರು ಎಲೆ ಅಡಿಕೆ ಕಂಪಲ್ಸರಿ ಪಾಕೆಟ್ ಒಳಗೆ ಇಟ್ಟ ಇಟ್ಟಿರ್ತಾರೆ. ಇಷ್ಟು ಎಲೆ ದಿನ ಇರ್ತಾವೆ ನೋಡ್ರಿ ಅವ್ರ ಕಡೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲೆ, ಒಂದು ದಿನ ಒಂದು ಐವತ್ತು ರೂಪಾಯಿ ಎಲೆ ತಿಂತಿರ್ಬೇಕು ಇವರು. ಎಲೆ ಅಡಿಕೆ ಕಂಪಲ್ಸರಿ ಅವ್ರ ಕಡೆ ಇದ್ದೇ ಇರ್ತಾವೆ. ಹಾಗಾಗಿ ನಾನು ನೋಡಿದ್ರೆ ತಿನ್ನಂಗೆ ಅನಿಸ್ತು, ಹಂಗೆ ಒಂದು ಎರಡು ಎಲೆ ಹಾಕ್ಕೊಳ್ಬೇಕಂತೇಳಿ ತೊಗೊಂಡ್ನಿ. ಇದು ನೋಡ್ರಿ, ಇದು ಕಲರ್ ಹೆಂಗೈತಿ ಸುಣ್ಣದ. ಇದನ್ನು ಏನಪ್ಪ ಇವ ರಾಡಿ ಹಚ್ಕೊಳಕತ್ತಾನ ಅಂದ್ರನ, ಇದು ಸ್ಪೆಷಲ್ ಒರಿಜಿನಲ್ ಸುಣ್ಣ ರೀ ಇದು. ಈ ಕಡೆ ಬೆಳಗಾವಿ ಸೈಡ್ ಸಿಗ್ತೈತಿ, ಭಾರಿ ಇರ್ತೈತಿ ಅದು ಟೇಸ್ಟ್ನು. ಅದನ್ನ ತಿನ್ಬೇಕು. ಆ್ಯಕ್ಚುಲಿ ವೈಟ್ ಸುಣ್ಣ ತಿನ್ನಬಾರ್ದು, ಅದ್ರಾಗ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಇದು ಒರಿಜಿನಲ್ ಸುಣ್ಣ ಐತಿ, ಇದನ್ನು ತಿನ್ನಬೇಕು, ಆರೋಗ್ಯಕ್ಕೂ ಒಳ್ಳೆಯದು. ಓಕೆ, ಈಗ ಎಲ್ಲ ಎಲೆ ಅಡಿಕೆ ಹಾಕ್ಕೊಂಡಿದ್ದು ಆತು, ಊಟನೂ ಆತು, ಇನ್ನೇನು ಮಲಗುವ ಸಮಯ ಆಗೈತಿ. ಹಾಗಾಗಿ ಇವತ್ತಿನ ವಿಡಿಯೋ, ಈ ವಿಡಿಯೋ ಸ್ವಲ್ಪ ಯಾರಿಗಾರ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಮುಂದಿನ ವಿಡಿಯೋಗಳು ನೋಡಿರಿ ಅಂತ ಹೇಳ್ತಾ ಮುಂದಿನ ನೋಡುವ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ.